ಅವತ್ತು ಒಂದು ಟೈಮಲ್ಲಿ ನಡೀತಿತ್ತು, ಇಪ್ಪತ್ತೈದನೇ ವಾರ ನಡೀತಿತ್ತು. ಇದು ಬರೀ ಸಿನಿಮಾ ಇಂಡಸ್ಟ್ರಿ ಬರೀ ಇಪ್ಪತ್ತೈದನೇ ದಿನ ನಡೀತಿದೆ, ಬಟ್ ನಮಗೆ ಅದು ಏನೋ ಎಲ್ಲೋ ಒಂದು ಕಡೆ ಬೇಜಾರಿದೆ ಅಂತ. ಬಟ್ ನಾನು ಹೇಳಕ್ ಇಷ್ಟಪಡ್ತೀನಿ ಏನು ಅಂದರೆ, ತುಂಬಾನೇ ಖುಷಿಯಾಗಿದ್ದೀನಿ. ಇವತ್ತು ಮೂವತ್ತನೇ ದಿನ ನಮ್ಮ ಮಾದೇವ ಸಿನಿಮಾ ಯಶಸ್ವಿಯಾಗಿ ನಡೀತಿದೆ. ಹಾಗೆ ಇಲ್ಲಿ ಸಂತೋಷ್ ಥಿಯೇಟರ್ ನಿನ್ನೆಯಿಂದ ಸಂತೋಷ್ ಥಿಯೇಟ್ರಲ್ಲಿ ನಡೀತಿದೆ, ನಾಲ್ಕು ಆಟ ನಡೀತಿದೆ. ಸೊ ಅದೇ ಥರದ್ದು ಒಂದು ಏನು ಸಪೋರ್ಟು, ಅಷ್ಟೇನೆ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ನೀಡ್ತಾ ಇದ್ದಾರೆ. ಈಗಲೂ ಮ್ಯಾಟ್ನಿ ಶೋಗೆ ಬಂದೆ, ತುಂಬಾ ಖುಷಿ ಆಯಿತು, ತುಂಬ ಜನ ಬಂದಿದ್ದಾರೆ. ಆ್ಯಂಡ್ ನಮಗೆ ನನಗಾಗಲಿ, ಡೈರೆಕ್ಟರ್ಗಾಗಲಿ, ನಿರ್ಮಾಪಕರಿಗಾಗಲಿ ಭಾಳನೇ ಖುಷಿ ಆಗ್ತಿದೆ. ಹೊಸ ಸಿನಿಮಾ ಏನು ಓಪನಿಂಗ್ ಸಿಗುತ್ತೋ ನಮಗೆ ಅಷ್ಟೇ ಇವತ್ತೂ ಅಷ್ಟೇ ಜನ ಬಂದು ಅಷ್ಟೇ ಪ್ರತಿಕ್ರಿಯೆ ನೀಡ್ತಿದ್ದಾರೆ, ಖುಷಿ ಆಗ್ತಿದೆ. ಹಾಗೂ ನಿಮ್ಮೆಲ್ಲರ ಒಂದು ಇವತ್ತು ನಮಗೆ ಸಪೋರ್ಟಿಂದ ಇವತ್ತು ಸಿನಿಮಾ ಚೆನ್ನಾಗಿ ನಡೀತಿದೆ. ಸೊ ಇಪ್ಪತ್ತೈದು ಆಯಿತು, ಮೂವತ್ತನೇ ದಿನ ಆಯಿತು, ಆದಷ್ಟು ಬೇಗ ಐವತ್ತನೇ ದಿನ ತತ್ತ ಯಶಸ್ವಿಯಾಗಿ ನಡೀತಿದೆ. ನಿಮ್ಮ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ಇರಲಿ. ಹಾಗೂ ಎಲ್ಲ ದೇವರುಗಳ ಆಶೀರ್ವಾದ, ಅಭಿಮಾನಿ ದೇವರುಗಳ ಆಶೀರ್ವಾದದಿಂದನೇ ಇವತ್ತು ಈ ಸಿನಿಮಾ ಇಲ್ಲಿವರೆಗೂ ನಡೀತಿದೆ. ಸೊ ಎಲ್ಲರೂ ಅವರು ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹೇಳಿ ಡೈರೆಕ್ಟರ್.
ಆ, ಎಲ್ಲ ಸಂತೋಷವಾಗಿ ಸಂತೋಷ್ ಥಿಯೇಟ್ರಿಗೆ ಬಂದಿದ್ದೀವಿ. ಇದೇ ಸಂತೋಷ ಇನ್ನೂ ಐವತ್ತು ದಿನ ಆದಮೇಲೂ, ಎಪ್ಪತ್ತೈದು ದಿನ ಆದಮೇಲೆ, ನೂರು ದಿನದವರೆಗೂ ಹೋಗ್ಲಿ ಅಂತ ಆಸೆ ಪಡ್ತೀನಿ. Thank you.
ಆದಷ್ಟು ಬೇಗ ನಮ್ಮ ಎಲ್ಲ ನಿರ್ಮಾಪಕರಿಗೆಲ್ಲ ಅದು ಹಾಕಿರೋ ಬಂಡವಾಳ ಅಷ್ಟು ಈಗ ಆಲ್ರೆಡಿ ಬಂದಿದೆ, ಇನ್ನು ಅವ್ರ ಕೈಗೆ ಸೇರಬೇಕು.
ಹಾಂ
ಸೊ ಆದಷ್ಟು ಬೇಗ ಸೇರುತ್ತೆ. ಹಾಗೆ ನಮ್ಮ ನಿರ್ದೇಶಕರು ತುಂಬ ಖುಷಿಯಾಗಿದ್ದಾರೆ. ಯಾಕಂದರೆ ಭಾಳ ಒಂದು ಮೊನ್ನೆನೂ ಒಂದು ನೀವೇ ಯಾರೋ ಇಂಟರ್ವ್ಯೂ ಮಾಡಿದ್ದೀರ ಅನ್ಸುತ್ತೆ ತುಮಕೂರಲ್ಲಿ, ಭಾಳ ಅವರ ನೋವುಗಳನ್ನೆಲ್ಲ ಹೇಳ್ಕೊತಿದ್ರು.
ಹಾಂ
ಸೊ ಅದಕ್ಕೆಲ್ಲ ಇವತ್ತಿಗೆಲ್ಲ ನಾಂದಿ ಹಾಡಿ ಅಲ್ವಾ, ಕರೆಕ್ಟ್ ಅಲ್ವಾ?
ಹೌದು ಸರ್. ಹೌದೌದು ಸರ್.
ಇಪ್ಪತ್ತೈದು ವರ್ಷದ ಕನಸು ಇವತ್ತು ನನಸಾಯ್ತು ಸರ್.
ಹೌದು, ಇಪ್ಪತ್ತ್ಮೂರು ವರ್ಷದ ಕನಸು ಖಂಡಿತ ನೆನ್ಸಾಯ್ತು ಅನ್ನೋದಕ್ಕಿಂತ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಈಗ. ಸೊ ಅದು ನನಗೆ ಬೇರೆ ಥರದ್ದೇ ಒಂದು ಈ ಸಕ್ಸಸ್ನ ಬೇರೆ ಥರದ್ದೇ ಹ್ಯಾಂಡಲ್ ಮಾಡ್ತೀನಿ. ತುಂಬ ಖುಷಿಯಾಗಿ ಸೆಲೆಬ್ರೇಟ್ ಮಾಡಲಿಲ್ಲ, ಯಾವುದೂ ಏನೂ ಮಾಡಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಧನ್ಯವಾದಗಳು ಹೇಳಿ, ಎಲ್ರಿಗೂ ಎಲ್ಲ ದೇವ್ರ ದೇವ್ರುಗಳು ನಮಸ್ಕಾರ ಹೇಳಿ. ಸೊ ಈಗ ಆಲ್ರೆಡಿ ಬಲರಾಮ ಶೂಟಿಂಗ್ ನಡೀತಿದೆ. ಬೆಳಗಿನ ಜಾವ ಮೂರು ಕಾಲ್ಗೇನೋ ಬಂದೆ, ಯಾಕಂದರೆ ಮೊನ್ನೆ ಒಂಬತ್ತು ಗಂಟೆ ಬೆಳಗ್ಗೆ ಹೋಗಿದ್ದು, ನಿನ್ನೆ ಮೂರು ಎರಡು ಗಂಟೆವರೆಗೂ ಕಾಲ್ ಶೀಟ್ ಇತ್ತು, ಎರಡೂವರೆಗೆ ಮುಗೀತು. ಸೊ ಇನ್ನೂ ಸ್ಕ್ರಿಪ್ಟಲ್ಲಿ ಇನ್ನೂ ಅಡಿಷನ್ ಆಗ್ತಿದೆ. ಯಾಕಂದರೆ ಮಾದೇವ ಈ ಸಕ್ಸಸ್ ನೋಡಿ ಆಮೇಲೆ ತಾಯಂದ್ರು ತುಂಬ ಇಷ್ಟಪಡ್ತಿದ್ದಾರೆ, ಅದರ ಫ್ಯಾಮಿಲಿ ಆಡಿಯನ್ಸ್ ಭಾಳ ಇಷ್ಟಪಡ್ತಿದ್ದಾರೆ. ಹಾಗೆ ಇನ್ನೊಂದು ಸ್ವಲ್ಪ ಸೀನ್ಸ್ಗಳೆಲ್ಲ ಆ್ಯಡ್ ಆಗ್ತಿದೆ. ಸೊ ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡುವಂಥ ಸಿನಿಮಾ ಬಲರಾಮ ಹಾಗೂ ಲಂಕಾಸುರನು ಲಂಕಾಸುರ ಮುಂದೆ ಬರ್ತಿದೆ. ಸೊ ಇಷ್ಟೆಲ್ಲ ನಾವು ಇನ್ನೂ ಮತ್ತೆ ಚೇಂಜಸ್ಗೆಲ್ಲ ಮಾಡಿಕೊಂಡು ಮಾಡ್ತಿದ್ದೀವಿ. ಹಾಗೆ ನಾನು ಸುಮಾರು ಜನ ಇಪ್ಪತ್ತೈದನೇ ದಿನಕ್ಕೆ ಭಾಳಷ್ಟು ಜನ ಕಮೆಂಟ್ ಹಾಕಿದ್ದಾರೆ, ಅವತ್ತು ಒಂದು ಟೈಮಲ್ಲಿ ನಡೀತಿತ್ತು, ಇಪ್ಪತ್ತೈದನೇ ವಾರ ನಡೀತಿತ್ತು, ಇದು ಬರೀ ಸಿನಿಮಾ ಇಂಡಸ್ಟ್ರಿ ಬರೀ ಇಪ್ಪತ್ತೈದನೇ ದಿನ ನಡೀತಿದೆ, ಬಟ್ ನಮಗೆ ಅದು ಏನೋ ಎಲ್ಲೋ ಒಂದು ಕಡೆ ಬೇಜಾರಿದೆ ಅಂತ. ಬಟ್ ನಾನು ಹೇಳೋಕೆ ಇಷ್ಟಪಡ್ತೀನಿ ಏನು ಅಂದರೆ, ಅವತ್ತಿನ ಕಾಲದಲ್ಲಿ ಕಾಲಘಟ್ಟದಲ್ಲಿ ಮೊಬೈಲ್ ಇರಲಿಲ್ಲ, ಓ ಟಿ ಟಿ ಇರಲಿಲ್ಲ, ಟಿ ವಿ ಇರಲಿಲ್ಲ, ಯಾವುದೇ ಎಚ್ ಡಿ ಕ್ವಾಲಿಟಿ ಇರಲಿಲ್ಲ, ಯಾವುದೇ ಮನೇಲಿ ಕೂತ್ಕೊಂಡು ಸಿನಿಮಾ ನೋಡೋವಂಥ ಯಾವುದೇ ಒಂದು ಟೆಕ್ನಾಲಜಿ ಇರಲಿಲ್ಲ. ಬಟ್ ಆದರೆ ಇವತ್ತು ಎಲ್ಲನೂ ನಮ್ಮ ಕೈಯಲ್ಲಿದೆ. ಅದನ್ನೆಲ್ಲ ಮೀರಿ ಜನ ಹೊರಗಡೆ ಬಂದು ಇವತ್ತು ಈ ಸಿನಿಮಾನ ಇಪ್ಪತ್ತೈದನೇ ದಿನ ನೋಡಿದರೆ, ಮೂವತ್ತು ದಿನ ಆಗ್ತಿದೆ, ಐವತ್ತು ದಿನ ದಿನದತ್ತ ನಡೀತಿದೆ ಅಂದರೆ ಸಿನಿಮಾ ಅಷ್ಟು ಚೆನ್ನಾಗಿದೆ. ಆಮೇಲೆ ಮನೆ ಮಂದೆ ಎಲ್ಲ ಕೂತ್ಕೊಂಡು ಇವತ್ತು ಎಷ್ಟೊಂದು ಜನ ನೋಡ್ತಿದ್ದಾರೆ. ಆಮೇಲೆ ತಾಯಂದ್ರೆಲ್ಲ ನೋಡಿ ತುಂಬ ಚೆನ್ನಾಗಿದೆ ಅಂತ ಒಂದು ಪುಟ್ಟ ಮಗು ಅಷ್ಟು ಕ್ಯೂಟಾಗಿ ಕೂತ್ಕೊಂಡು ಚೆನ್ನಾಗಿದೆ ಸಿನಿಮಾ ಅಂದರು. ಸೊ ಹಾಗೆ ಯಾವ ಎಲ್ರಿಗೂ ಇನ್ನೂ ಯಾರು ಸಿನಿಮಾ ನೋಡ್ಲಿಲ್ವೋ ಬಂದು ದಯವಿಟ್ಟು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಡೈರೆಕ್ಟರ್ ನೀವೇ ಹೇಳಿ ಡೈರೆಕ್ಟರ್.
ಅಷ್ಟೇ, ಯಾರ್ಯಾರು ನೋಡಿಲ್ಲೋ ದಯವಿಟ್ಟು ಬನ್ನಿ, ನಿಮ್ಗೆ ಯಾರಿಗೂ ನಿರಾಸೆ ಆಗಲ್ಲ. ಪಕ್ಕಾ ಪೈಸಾ ವಸೂಲ್ ಸಿನಿಮಾ. ಅಷ್ಟೇ, ಬಂದು ಬ್ಲೆಸ್ ಮಾಡಿ, ನೂರು ದಿನವರೆಗೂ ಸಪೋರ್ಟ್ ಮಾಡಿ. Thank you.
ಹೌದು, ಈಗಲೂ ನನಗೆ ಒಬ್ರು ಒಬ್ರು ಯಾರೇ ಹೇಳಿದ್ರು ಅಂದರೆ ಅವ್ರ ಮಗ ಅವ್ರು ಬಂದು ಸಿನಿಮಾ ನೋಡ್ಕೊಂಡು ಹೋಗಿ ಹೋದ ವಾರ ನೋಡಿದ್ರಂತೆ ಸಿನಿಮಾನ, ತುಂಬ ಚೆನ್ನಾಗಿದೆ ಸಿನಿಮಾ ಅಂತೇಳಿ ಈ ವಾರಕ್ಕೋಸ್ಕರ ವೆಯ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಸೊ ತುಂಬಾನೇ ಖುಷಿ ಆಗ್ತಿದೆ. ಅಂದರೆ ಲಾಸ್ಟ್ ಫಸ್ಟ್ ರಿಲೀಸ್ ದಿನದಿಂದ ಇವತ್ತಿನವರೆಗೂ ಅದನ್ನೇ ಹೇಳ್ತಿದ್ದೀನಿ, ನಾವು ಎಷ್ಟೇ ಹೇಳಿ ನಾವು ಯಾರ ಏನೇ ಮಾತಾಡಿದ್ರು ಮನೆಯಿಂದ ಒಬ್ಬರು ಪ್ರತ್ಯಕ್ಷ ಸಾಕ್ಷಿಯಾಗಿ ಸಿನಿಮಾ ನೋಡಿ ಅವ್ರು ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವ್ರ ಮನೆಯಿಂದ ಕರ್ಕೊಂಡ್ಬರ್ತಿದ್ದಾರೆ. ಸೊ ಅದು ಒಂದು ಟ್ರೂ ರಿಪೋರ್ಟು, ಒಂದು ನಿಜವಾದ ರಿಪೋರ್ಟು. ಸೊ ಎಲ್ಲರೂ ತಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ. ಧನ್ಯವಾದ.
Thank you.
ಅಣ್ಣ, ಮಾದೇವ ಸಕ್ಸಸ್ ಸಿಕ್ಕಿದೆ. ಕರ್ನಾಟಕದಲ್ಲಿ ತುಂಬ ಜನ ಅಭಿಮಾನಿಗಳು ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತಾರೆ. ಏನಾದರೂ ಈ ಸಕ್ಸಸ್ ಖುಷಿಯಲ್ಲೇ ಫ್ಯಾನ್ಸ್ ಮೀಟ್ ಅರೇಂಜ್ ಮಾಡ್ಬೋದಾ?
ಇಲ್ಲ ಸರ್, ಖಂಡಿತ.
ಎಲ್ಲ ಕಡೆ ಕೇಳ್ತಾವ್ರೆ ಮೀಟ್ ಆಗ.
ಹೌದು, ಖಂಡಿತ. ಈಗ ನಾಳೆ ಆ ಪ್ಯಾಥೋ ಸಾಂಗ್, ನಮ್ಮ ಪ್ಯಾಥೋ ಪ್ರಜ್ಜು ಅವರು ಹಾಡಿರೋದು, ಅದನ್ನು ನಾನು ನೋಡ್ತಿದ್ದೆ. ಎಲ್ಲ ಸಾಂಗ್ ರಿಲೀಸು ಕೆಳಗಡೆ ಕಮೆಂಟ್ ಬರ್ತಿತ್ತು, ಆ ಸಾಂಗ್ ಯಾವಾಗ ರಿಲೀಸ್ ಮಾಡ್ತೀರಾ, ತುಂಬ ಚೆನ್ನಾಗಿದೆ ಆ ಸಾಂಗು ಅಂತೇಳಿ.
ಇವತ್ತೇ ಅಂದರು ಸರ್.
ಸೊ ಇವತ್ತು ಸಂಜೆ ಇಲ್ಲ ಅಂದರೆ ನಾಳೆ ಆದಷ್ಟು ಬೇಗ ಯೂಟ್ಯೂಬಲ್ಲಿ ಎಲ್ಲ ಎಲ್ರಿಗೂ ಆ ಸಾಂಗು
ಏಟು.
ಎ ಟು ಅಲ್ಲಲ್ವಾ, A two Think Music, Think ಮ್ಯೂಸಿಕಲ್ಲಿ ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಸೊ ಆ ಸಾಂಗ್ ತುಂಬ ಜನ ವೇಟ್ ಮಾಡ್ತಿದ್ರು, ನಾನು ಸಹ ವೇಟ್ ಮಾಡ್ತಿದ್ದೆ, ಆ ಸಾಂಗ್ ಬರ್ತಿದೆ. ಸೊ ಅದನ್ನು ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಖಂಡಿತ ಉತ್ತರ ಕರ್ನಾಟಕದಿಂದ ಹಿಡಿದು ಎಲ್ಲ ಕಡೆ, ಯಾಕಂದರೆ ಲಾಸ್ಟ್ ಟೈಮ್ ನಾನು ಬಿಫೋರ್ ರಿಲೀಸ್ ಹೋಗಿ ಬಂದಿದ್ದೆ, ಅದಾದ್ಮೇಲೆ ರಿಲೀಸ್ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಬಂದೆ, ಅಷ್ಟೇ ಆಗಿದ್ದು ನನಗೆ. ಯಾಕಂದ್ರೆ ಬಲರಾಮ ಶೂಟಿಂಗ್ ನಡೀತಿದೆ. ಸೊ ಈ ಗ್ಯಾಪಲ್ಲಿ ಮತ್ತೆ ತಿರ್ಗಾ ನಾನು ಟೈಮ್ ನೋಡ್ತಿದ್ದೀನಿ. ಈ ಸಲ ಹೋದರೆ ಸುಮಾರು ಕಡೆ ನಾನು ಹೋಗೋಕ್ಕಾಗಲಿಲ್ಲ, ನೀವೆಲ್ಲ ಬಂದಾಗ್ಲೂ ಸುಮಾರು ಕಡೆ ನಾನು ಹೋಗೋಕ್ಕಾಗಲಿಲ್ಲ, ಎಲ್ಲರೂ ನಿರಾಶೆ ಆದರು. ಸೊ ಅವ್ರಿಗೆಲ್ಲ ನಾನು ಕ್ಷಮಾಪಣೆ ಕೇಳ್ಕೊತೀನಿ. ಈ ಸಲ ಹೋದರೆ ಒಂದು ವಾರ ಒಂದು ಟೈಮ್ ತಗೊಂಡು ಪ್ರತಿಯೊಬ್ಬರನ್ನೂ ನಾನು ಮೀಟ್ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ನಾನು ಫೋಟೋಸ್ ಕೊಟ್ಟರು, ಅಷ್ಟು ಟೈಮ್ ಕೊಟ್ಟು ಅವ್ರಿಗೆ ಧನ್ಯವಾದಗಳು ಹೇಳಿ ನಾನು ಖಂಡಿತ ಬರ್ತೀನಿ. ಧನ್ಯವಾದಗಳು. ಜೈ ಕರ್ನಾಟಕ.